ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಎಲ್ಲರೂ ಹೆಂಗದಿರಿ? ನಮ್ಮ ಚಾನಲ್ಗೆ ಮೊದಲನೇ ಸಾರಿ ಬಂದಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ನಮ್ಮ ಕಡೆ ಅಂತೂ ಮಳೆ ಹಿಂಗೆ ಜಿಟಿ ಜಿಟಿ ಹತ್ತಿ ಬಿಟ್ಟೈತ್ರಿ. ಒಂದೆರಡು ತಿಂಗಳಾಯಿತು ಶುರು ಆಗಿ, ದೊಡ್ಡ ಕಟ್ಟ ಆಗಲಾಗೈತಿ. ಈಗ ಭಾಳ ದಿನ ಆಯಿತು ಲಾಂಗ್ ವಿಡಿಯೋ ಹಾಕಿರಲಿಲ್ಲ. ಲಾಂಗ್ ವಿಡಿಯೋದಲ್ಲಿ ಏನೇನಾಗ್ತದೆ ತೋರಿಸ್ತೀನಿ. ಪ್ಲೀಸ್ ಕಂಟಿನ್ಯೂ ಆಗಿ ನೋಡಿರಿ, ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಹಿಂಗೆ ಮಳೆ ಒಂದು ಜಿಟಿ ಜಿಟಿ ಬತ್ತಂದ್ರೆ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ನಮ್ಗಂತ ಆಗ ಟೆನ್ಷನ್ ಏನಂದ್ರೆ ರೊಟ್ಟಿ ಎಲ್ಲ ಬುರ್ಸ್ ಬರ್ತಾವಂತೇಳಿ. ಒಮ್ಮೆ ಜಾಸ್ತಿ ಬಡ್ದು ಇಟ್ಬಿಟ್ಟಿನಿ, ಅದಕ್ಕೆ ಎಲ್ಲ ಒಣಗ್ಲಿಕ್ಕೆ ಇಟ್ಟಿನಿ ನೋಡ್ರಿ. ಬಿಸಿಲು ಈಗ ಬರಂಗಿಲ್ಲ, ಮಳೆಗಾಲದಿಂದಾಗ ಬಿಸಿಲು ಭಾಳ ಕಡಿಮೆ ಆಗ್ತೈತಿ ಮಳೆ ಬರತ್ತಂದ್ರೆ. ಹಂಗೆ ಅರ್ಬಿ ಒಂದು ಡಿಗ್ಗಿ ಅರ್ಬಿ ಇರ್ತಾವಲ್ಲ, ಅವಿಷ್ಟು ಒಗ್ದು ಹಾಕಿರ್ತೀವಿ. ಅವಂತೂ ಮನೆ ತುಂಬ ಎಲ್ಲ ಕಡೆ ಒಣಗಿ ಹಾಕಿಬಿಟ್ಟಿವಿ ರೀ. ಎಲ್ಲಿ ಜಾಗ ಖಾಲಿ ಆಗವಲ್ತು. ಬಿಸಿಲಿತ್ತಂದ್ರೆ ಚಂದಾಗಿ ಒಣಗ್ತಾವು, ಇಲ್ದಿದ್ರೆ ಸ್ಮೆಲ್ ಬರ್ತೈತಿ, ನಾರ್ಲಕ್ಕೆ ಶುರು ಮಾಡಿಬಿಡ್ತಾವೆ. ಆದ್ರೆ ಏನು ಮಾಡೋದ್ರಿ, ಬಿಸಿಲಿದ್ದಾಗ ಹೆಂಗೆ ಒಣಗ್ತಾವೆ ಹಂಗೆ ಮನ್ಯಾಗ ಒಣಗಾಕಿದ್ರೆ ಒಣಗಂಗಿಲ್ಲಲ್ಲ. ಹಂಗಾಗಿ ಎಲ್ಲ ಕಡೆ ಹಾಕಿಬಿಟ್ಟಿವಿ, ಎಲ್ಲ ಗೂಟಕ್ಕೆ. ಆಮೇಲೆ ಎಲ್ಲೆಲ್ಲಿ ಹಗ್ಗ ಕಟ್ಟಕ್ಕೆ ಆಗ್ತೈತಿ ಅಲ್ಲಲ್ಲೆಲ್ಲ ಹಗ್ಗಕ್ಕೆ ಅದೆಲ್ಲ ಕಟ್ಟಿ ಹಾಕಿಬಿಟ್ಟಿದ್ದೀವಿ. ಎಲ್ಲೆಲ್ಲಿ ಜಾಗ ಸಾಲ್ತದ ಅಲ್ಲೆಲ್ಲೆಲ್ಲ ಹಾಕಾಕತ್ತೀವಿ, ಅದು ಸಾಲಂಗಿಲ್ಲ ಆಗೈತಿ. ಈ ಸೂಟಿ ಹೋಮ್ವರ್ಕ ಭಾಳ ಹಾಕ್ಯಾರಂತ ಅಳ್ಳಕತ್ತಾಳ್ರಿ. ಆಕಿಂದೇನು ಸೂಟಿ ಹೋಮ್ವರ್ಕ್ ಹಾಕಿದ್ರೆ ಒಂದೇ ದಿನದಾಗ ರೆಗ್ಯುಲರಾಗಿ ಹಾಕ್ತಿರ್ತಾರಲ್ಲ, ಹಂಗೆ ಒಂದೇ ದಿನದಾಗ ಮುಗಿಸೋದು ಅಂತ ತಿಳ್ಕೊಂಬಿಟ್ಟಾಳ. 8 ದಿನ ಸೂಟಿ ಐತಿ, 8 ದಿನ ನಾಲ್ಕು ನಾಲ್ಕು ಪೇಜ್ ಬರೆದ್ರೆ ಮುಗೀತದಂತ ನಾ ಹೇಳತ್ತೀನಿ. ಎಲ್ಲಿ ಕೇಳಲ್ಲಾಗ್ಯಾಳ. ಸೂಟಿ ಐತವ ಬರ್ಯಾಕತ್ತಿ ಮತ್ತು ಮುಂದೆ ಅಂಥೇಳಿ ರಂಬಿಸ್ದೆ. ಒಂದು ಸ್ವಲ್ಪ ಮಳೆ ಬರಾಕತ್ತಿತ್ತಲ್ರಿ, ಹಾಗಾಗಿ ಏನಾರು ಸ್ಪೈಸಿ ಆಗಿರೋದು ತಿನ್ಬೇಕಂತ ಅನ್ನಿಸ್ತೈತಿ ಮಳೆ ಬರುವಾಗ. ಹಾಗಾಗಿ ಚಕ್ಲಿ ಹಿಟ್ಟು ಭಾಳ ದಿನದಿಂದ ಹಾಗೆ ಇಟ್ಬಿಟ್ಟಿದ್ದೆ. ಈಗ ಹುಡುಗರು ಬಕ್ಕುಳು ಅದಾವ ಮನ್ಯಾಗ, ಹಾಗಾಗಿ ಒಂದು ಸ್ವಲ್ಪ ಚಕ್ಲಿ ಮಾಡಿದ್ರೆ ಐತೈತಿ ಮಾಡಾಕತ್ತೀನಿ. ಅದು ಸಣ್ಣ ಸಣ್ಣಗೆ ಮಾಡ್ಕೋತ ಕೂತ್ರೆ ಲೇಟ್ ಆಗ್ತದೆ ಅಂಥೇಳಿ ಒಂದು ಚಕ್ಲಿ ದೊಡ್ಡ ದೊಡ್ಡದು ಒಂದೇ ಸಾರಿ ಹಾಕಾಕತ್ತೀನಿ. ಭಾಳ ತನ ಆದ್ರೆ ತಡ ಆತ ಅಂತೇಳಿ. ಈ ಕಡೆ ನಮ್ಮ ತಂಗಿ ಶೇಂಗಾದ ಹೋಳ್ಗೆ ಮಾಡಾಕತ್ತಾಳ, ನಾನು ಈ ಕಡೆ ಚಕ್ಲಿಗೆ ಮಾಡಾಕತ್ತೀನಿ. ಬರ್ರಿ ಚಕ್ಲಿ ತಿನ್ನಾಕತ್ತೀರಂತ. ಆರೋಗ್ಯಕ್ಕೆ ಎಣ್ಣೆ ಕರ್ದಿದ್ದ ಪದಾರ್ಥ ಕೆಟ್ಟದ್ದು, ಒಳ್ಳೇದಲ್ಲ. ಆದರೂ ಮನ್ಸು ಕೇಳಂಗಿಲ್ಲ, ನಮ್ಮ ದೇಹಕ್ಕೆ ಒಳ್ಳೇದಲ್ಲ ಅಂತಂದ್ರೂ ತಿನ್ಬೇಕಂತ ಅನಿಸ್ತೈತಿ. ಹಂಗೆ ಚಕ್ಲಿ ಮಾಡ್ಕೊಂಡು ತಿಂತೀವಿ. ಈ ಕಡೆ ಶೇಂಗಾದ ಹೋಳ್ಗೆ ಮಾಡತ್ತಾರ. ಶೇಂಗಾದ ಹೋಳ್ಗೆನೂ ಒಳ್ಳೇದು ಆರೋಗ್ಯಕ್ಕೆ, ಆದ್ರೆ ಅದನ್ನು ಜಾಸ್ತಿ ಯಾರೂ ಮಾಡಲ್ಲ. ಭಾಳ ಜನ ನಾವು ಎಣ್ಣೆ ಕರ್ದಿದ್ದ ಪದಾರ್ಥನೇ ತಿಂತೀವಿ. ದೊಡ್ಡ ಸೈಜ್ ಅಷ್ಟೇ ಮಾಡಿನಲ್ರಿ, ಮಸ್ತ್ ಆಗ್ಯಾವು. ಒಂದೊಂದು ಮಾಡಾಕತ್ತೆ, ಮೂರು ಮೂರು ನಾಲ್ಕು ನಾಲ್ಕು ಹಾಕೋಕ್ಕಾಗಂಗಿಲ್ಲ. ಹಾಗಾಗಿ ಒಂದೇನು ದೊಡ್ಡ ದೊಡ್ಡದು ಮಾಡಿ ಹಾಕಾಕತ್ತೀನಿ. ಆಮೇಲೆ ಮುರ್ಕೊಂಡೆ ತಿನ್ನೋದಿರ್ತದಲ್ಲ ಅಂತೇಳಿ. ಈ ಕಡೆ ಶೇಂಗಾದ ಹೋಳ್ಗೆ ನೋಡ್ರಿ, ಅವನು ಮಸ್ತ್ ಆಗ್ಯಾವು. ಆಮೇಲೆ ಚಕ್ಲಿನೂ ಮಸ್ತ್ ಆಗ್ಯಾವ ರೀ, ಅವನು ಭಾರಿ ಚಂದ ಆಗ್ಯಾವು, ನೋಡ್ಲಿಕ್ಕೂ ಚಂದ ಆಗ್ಯಾವು ಮತ್ತು ಟೇಸ್ಟ್ನು ಭಾರಿ ಮಸ್ತ್ ಆಗಿದ್ದು.
ಸೀಗಿ ಹುಣ್ಣಿಮೆ ಬರಕಿನ 2 ದಿನ.
ಓಯ್, ಹಾಂ, ಸೀಗಿ ಹುಣ್ಣಿಮೆ ಬರ್ಲಕ್ಕ ಇನ್ನು ಭಾಳ ದಿನ ಐತಿ. ಆ ಕಡೆ ಜನ ಕೂಡಿ ಏನೋ ಟ್ರೆಂಡ್ ಮಾಡಕತ್ತಾರ ನೋಡ್ರಿ. ಸುಮ್ಮನೆ ನಿಂದ್ರದಂತ ಆಮೇಲೆ ಟಾರ್ಚ್ ಹಚ್ಚಿ ಆ ಕಡೆ ಈ ಕಡೆ ಅಳಗಾಡ್ಸೋದು, ಒಂಥರ ಡ್ಯಾನ್ಸ್ ಮಾಡ್ಲಕತ್ತಾರಗತ್ಲೆ ಅನ್ಸತೈತಿ. ಜಾನ್ವಿ, ಸಂಸ್ಕೃತಿ ಮತ್ತು ಅಷ್ಟು ಹುಡುಗರು ಕೆಳಗಡೆ ಗಾದಿ ಹಾಸ್ಕೊಂಡು ಒಂದು ರೂಮ್ನಾಗ ನಿಂತು ಇದನ್ನು ಆಟ ಆಡಕತ್ತಾರ. ಅದರಲ್ಲಿ ನನ್ನ ಮಗ ಅಡ್ಡಡ್ಡ ಹೋಗಿ ಜಗಳ ಮಾಡಕತ್ತಾನ. ಸುಮ್ ಕೊಡಲಾಗ್ಯಾವು, ಅಷ್ಟು ಹೊಡೆದಾಡಕತ್ತಿದ್ದು ಹಾಗೆ. ಏ ಯಾವ ಜಗಳ.
ಎಲ್ಲಿ ಹೊಂಟಿ ಸೋನು?
ಪಂಪಸ್ ಬೇಕು ತಕಿಗೆ.
ಹಾ.
Pumps, pumps, pumps.
ನಮ್ಮ ಹುಬ್ಳಿ ಸೋನು ನಾವು ಎಲ್ಲ ಬಸ್ನಾಗ ಕುಂತ ಇಂಡಿಗೆ ಹೊಂಟೀವಿ ನೋಡ್ರಿ. ಯಾಕೆ ಹೊಂಟೀವಿ ಅಂತಂದ್ರೆ ನಮ್ಮ ಸೋನುಗ ಚೈನಾ ಕಾಲ್ಗೆಜ್ಜೆ ಕಟ್ ಆಗಿದ್ದು ಅಂತ, ಹಳೆಯವನು ಭಾಳ ಆಗಿದ್ದು. ಹಾಗಾಗಿ ಒಂದು ಸ್ವಲ್ಪ ಹೊಸ ಗೆಜ್ಜೆ ತೊಗೋಬೇಕು, ಅವು ಹಳೆವು ಹಾಕಿ ಅಂಥೇಳಿ ಇಂಡಿಗೆ ಹೊಂಟೀವಿ.
મેં કાંતાને શું કીધું? જો કાંતા, મેં કીધું કાંતા વાત.
ಸುಮ್ಮ ಪಕ್ಕ.
બનાવી કે આપણે જો મનમાં ઠાન્યું હોય ને તો આપણું બધું કરી શકીએ. ભાગ નથી બનાવતા આપણે.
ಮಾಡಲಕ್ಕಿ ಬಾಯಿ ಕೈ. ಇಂಡಿಗಂತೂ ಬಂದಿಳಿದೇವ್ರಿ. ಈಗ ನವರಾತ್ರಿ ಐತಲ್ಲ, ಅಂಬಾಭವಾನಿ ದೇವಸ್ಥಾನ ಐತಿ ಇಲ್ಲಿ ಕುಂಬಾರಗಲ್ಲಿ ಹತ್ರ, ಇಲ್ಲಿ ಹೊಂಟಿವಿ. ಅಂಬಾಭವಾನಿದು ಜಾತ್ರೆ ಇರುವಾಗ, ಅಂದ್ರೆ ನವರಾತ್ರಿ ಇರುವಾಗ ಇದೇ ಫಸ್ಟ್ ಸಾರಿ ಈ ಕಡೆ ದೇಶ ಹೊಂಟಿದ್ದು. ಇಲ್ಲಿವರೆಗೂ ಪೆಂಡಲ್ ಹಾಕಿಬಿಟ್ರೆ ಮಸ್ತಾಗಿ ಐತಿ. ರಾತ್ರಿ ಮಾಡ್ಯೋದೆಲ್ಲ ಮತ್ತು ಲೈಟಿಂಗ್ ಅದು ಹಾಕಿರ್ತಲ್ಲ, ಚಂದ ಅನಿಸ್ತೈತಿ. ಇಲ್ಲಿ ದೇವಸ್ಥಾನ ಐತಿ ನೋಡ್ರಿ ಈ ಕಡೆ. ಉತ್ತರ ಕರ್ನಾಟಕ ಭಾಷೆದಾಗ ಕಾಮಿಡಿ ವಿಡಿಯೋ ಮಾಡ್ತಾರಲ್ರಿ ಉಮಾಶ್ರೀ ಕಂಬಾರ್ ಅಂತೇಳಿ, ಅವರು ಇದೇ ಏರಿಯಾದಾಗ ಇದೇ ದೇವಸ್ಥಾನಕ್ಕೆ ಬಂದು ಮೊನ್ನೆ 111 ಜನ ಮುತ್ತೈದೆಯರಿಗೆ ಉಡಿ ತುಂಬೋದು ಕಾರ್ಯಕ್ರಮ ಇಟ್ಕೊಂಡಿದ್ರು ನೋಡ್ರಿ. ಆ ದೇವಸ್ಥಾನ ಇದೇ ಐತಿ. ಖರೇನ ಅಂಥೇಳಿ ಒಂದು ಡೈಲಾಗ್ ಇರ್ತೈತಿ ಅವ್ರದ್ದು ಯಾವಾಗಲೂ ಎಲ್ಲ ವಿಡಿಯೋದಾಗ. ಯಾವ ತೋತಿ ನೋಡಿ. ಇವು ಸಂಕುನ್ಗತ್ಲೆ ಸಾದಾ ಇದು, ಇವು ಸಾದಾ ಅದ ನೋಡಿ ಸಂಕುನ್ಗತ್ಲೆ. ಅಂದ್ರೆ ಮೂರೇ ಗೆಜ್ಜೆ ಬರ್ತಾವ ಮೂರ್ ಥರ.
ಇರ್ತಾವ ನೋಡಮ್ಮ ಇವು.
ಇವೇ ಇರಲಿ, ಸಿಂಪಲ್.
ತೀರಾ ದಮ್ ಗೆಜ್ಜಿನೂ ಚಂದ ಅನ್ಸುದಿಲ್ಲ ಕಾಲಿಗೆ.
ಇವು ಸೈಜ್ ಕರೆಕ್ಟ್ ಅಷ್ಟು. ಇದು ನೋಡ್ರಿ.
ತೆಗಿ. ತೆಗೀರಿ.
ಚಲೋ ತಗೋ.
ಗ್ರೀನ್ ಇದ್ದಿದ್ದಲ್ಲ.
ನೋಡಿ ಈಗ ಎಲ್ಲೋ ಕೆಂಪ ಗ್ರೀನ್. ಇದು ಚೈನಾ ತೊಗೊಂಡ್ರೆ ಜಲ್ದಿ ಒಡಿತಾವ ಅಂತೇಳಿ ಒಂದು ಸ್ವಲ್ಪ ಗೆಜ್ಜೆ ಸಣ್ಣ ಇದ್ದು ಬರ್ತಾವಲ್ರಿ, ಆ ಥರ ಚೈನಾ ತೊಗೊಂಡಿವಿ ನೋಡ್ರಿ. ನಮ್ಮ ಸೋನು ಹೊಸ ಚೈನ್ ಹಾಕೊಳಕತ್ತ, ಎಷ್ಟು ಚಂದ ಕಾಣ್ಸಾಕತ್ತೈತಿ ಕಾಲಿಗೆ. ಸಣ್ಣ ಮಕ್ಕಳಿಗೆ ಕಾಲಾಗ ಗೆಜ್ಜೆ ಚೈನ ಭಾಳ ಚಂದ ಅನಿಸ್ತಾವು. ಸಾತಾವು ಇನ್ನ ಇಳಿತಾವು ನೋಡಮ್ ನೋಡಮ್ ನಿಂದ್ರು. ಇನ್ನ ನೀರಾಗ ನೆಂದು ಮಾಡಿ ಇನ್ನ ಇಳಿತಾವೆ. ನಮ್ಮ ಜಾನುಗ ಕಿವ್ಯಾನ್ ತೊಗೊಂಡಿದ್ದೇವಲ್ರಿ ಫಿಕ್ಸ್ ಹಾಕೊಳ್ಳವು ಅಂಥದ್ದು ಒಂದು ಜೋಡ ಕಿವ್ಯಾನ್ ನಾನು ತೊಗೋತೀನಿ ಅಂತಂದು ನಮ್ಮ ತಂಗಿ ತೊಗೊಳಕತ್ತೀವಿ. ಅದು ಅವಕ್ಕೆ ಬಂಗಾರದ ಐತಿ, ಬಟ್ ಆಗಿ ಬರಲ್ಲ ಕಿವಿಗೆ, ಅದೇನೋ ಕಿವ ಆಗ್ಲಿಕತ್ತದ. ಹಾಗಾಗಿ ಸುಮ್ಮ ಇವು ಸ್ಟೇಷ್ನರಲ್ಲಿ ತೊಗೊಂಡು ಅವು ಹಾಕೊಳ್ಳೋಕ್ಕಿಂತ ಇವು ಚಂದ ಅನಿಸ್ತಾವ ಅಂತೇಳಿ ಈ ಬ್ಲ್ಯಾಕ್ ಕಲರ್ ಸಣ್ಣ ಅದಾವಲ್ರಿ, ನನ್ನ ಕೈಗೆ ಹಿಡ್ದಿಲ್ಲ, ಅವು ತೊಗೋತೀನಿ ಅಂತೇಳಿ ಅವೇ ತೊಗೊಂಡ್ರು, ಚಂದ ಅನ್ಸಾತಾವು.
ರಾತ್ರಿ ಬಸ್ ಯಾಕೋ ಅಲ್ಲೇ ನಮ್ಮ ಹೊಲಕ್ಕೆ.
ಇವು ಚಂದ ಅಶ್ವಿನಿ ನೈಟಿ ಇಲ್ಲದಲ್ಲ ಸೈಡಿಗೆ ದಂಡಿ.
ನೈಟಿಯಾ?
ಹಾಂ, ಚಂದವಲ್ಲ.
ತಗೋ, ಕಾಯಿಪಲ್ಯ ತಗೋ ತಗೋ.
ಸುಮಂತ ಕಬ್ಬಿನ ಹಾಲಿನ ಮ್ಯಾಗ ಭಾಳ ಜೀವ ಅದನ್ರಿ. ಕಬ್ಬಿನ ಹಾಲ ಕಬ್ಬಿನ ಹಾಲು ಅಲ್ಲಾಕತ್ತ ಹೋಗುವಾಗನೇ. ಹಂಗಾಗಿ ಹೊಳ್ಳಿ ವಾಪಸ್ ಬರೋಣ ಕುಡಿದ್ರೈತೆ ಅಂತೇಳಿ ಕಬ್ಬಿನ ಹಾಲ ಕುಡ್ಸಾತ್ತೀವಿ.
ಇವಾಗ ಅಳ್ತಾರೇನು ಅಳ್ತಾರೇನು ಯಾಕ?
ಸುಮಂತ.
ಹೋಗಿ ಹೇಳಿದ್ರೆ ಅಳ್ತಾರೇನು ಮತ್ತೆ ಕಬ್ಬಿನ ಹಾಲು ಅಂತೇಳಿ.
ಏ, ಈಗ ಹೇಳ್ಬಾರ್ದು ರೀ, ಆಕಿ ಜಾನು ನನಗೆ ತಂದಿಲ್ಲೇನು ಆತಾಳ. ಒಂದಿಷ್ಟು ತರಕಾರಿ ತೊಗೊಳೋದಿತ್ತು ರೀ. ಈಗ ಜನ ಜಾಸ್ತಿ ಅದಾವಲ್ಲ, ಹಾಗಾಗಿ ತರಕಾರಿ ಒಂದು ಸ್ವಲ್ಪ ಜಾಸ್ತಿನೇ ಐತೈತಿ. ಆಮೇಲೆ ಭಾಳ ಒಮ್ಮೆ ತಂದೆ ಅಂದ್ರೆ ಎಲ್ಲ ಬಾಡಿ ಬಿಡುತ್ತೆ ಅಂತೇಳಿ ನಾನು ಸ್ವಲ್ಪ ಸ್ವಲ್ಪ ತಂದಿರ್ತೀನಿ. ಆಗಾಗ ಇಂಡಿಗೆ ಬಂದಾಗ ತೊಗೊಂಡು ಹೋಗ್ಲಿಕ್ಕೆ ಬರ್ತದೆ ಅಂಥೇಳಿ ಒಂದಷ್ಟು ತರಕಾರಿಗಳು ಅದೆಲ್ಲ ತೊಗೊಂಡೆ. ಗಜ್ರಿ ಹೆಂಗ್ರಿ? ಹೆಂಗ್ರಿ? 50 ರೂಪಾಯಿ ಅರ್ಧ ಕಿಲೋ. ಮೆಣಸಿನ್ಕಾಯಿ ಹೆಂಗ್ರಿ? ಕೊಡ್ರಿ ಒಂದು 10. ಬಸ್ ಸ್ಟ್ಯಾಂಡ್ದಾಗ ಕುಂದ್ರಿಸಿ ನಾನು ಕಾಯಿಪಲ್ಯ ತೊಗೊಂಡು ಹೊಳ್ಳಿ ವಾಪಸ್ ಬಸ್ ಸ್ಟ್ಯಾಂಡ್ ಕಡೆ ಹೊಂಟೀನಿ ರೀ. ಎಲ್ಲ ಚೀಲ ತೊಗೊಂಡು, ಬಾಳೆಹಣ್ಣು ಅದೆಲ್ಲ ತೊಗೊಂಡು, ಬಾಳೆಹಣ್ಣು ಜಾಸ್ತಿ ಬೇಕಾಗ್ತಾವೆ, ಒಂದೆರಡು ಡಜನ್ ತೊಗೊಂಡೆ. ನನ್ನ ಕೂದಲ ಮೊದಲು ಜಾಸ್ತಿ ಇದ್ರು, ಇತ್ತೀಚೆಗಂತೂ ಉದುರಿ ಉದುರಿ ಸ್ವಲ್ಪ ಆಗಿಬಿಟ್ಟವು. ಇದಕ್ಕಾಗಿ ಭಾಳ ಸಲ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿದೆ, ಆದರೆ ಎಲ್ಲ ಅರ್ಧಂಬರ್ಧ ಮಾಡಿದ್ನಲ್ಲ, ಹಾಗಾಗಿ ಬರಲಿಲ್ಲ. ನಮ್ಮ ತಂಗಿ ಕೂದಲೂ ನನ್ನಷ್ಟೇ ಇದ್ದು, ಆದ್ರೆ ಆಕೆಗೆ ಈಗ ಕೂದಲ ಜಾಸ್ತಿ ಉದ್ದ ಮತ್ತು ದಟ್ಟ ಬಂದವು. ಹೆಂಗಂತೇಳಿ ಕೇಳಿದೆ ನಾನು, ಒಂದು ಟಿಪ್ಸ್ ಹೇಳಿದ್ರು. ಅದನ್ನು ನಾನು ನಿಮ್ಗೆ ಹೇಳ್ತೀನಿ, ನಿಮ್ಗೆ ಯೂಸ್ ಆಗ್ತೈತಿ, ಫಾಲೋ ಮಾಡಿರಿ. ನೋಡ್ಬೋದು ಎಷ್ಟು ದಟ್ಟ ಮತ್ತು ಉದ್ದ ಬಂದವು ಕೂದಲ ಅಂಥೇಳಿ ಗೊತ್ತಾಗ್ತೈತಿ ನೋಡಿದ್ರೆ ನಿಮ್ಗೆ ವಿಡಿಯೋದಲ್ಲಿ. ಇಷ್ಟು ದಪ್ಪ ಇರಲಿಲ್ಲ ಮೊದಲು ಅವಳ ಕೂದಲ. ಮೊದಲಾಗಿ ಕರಿಬೇವು ಬೇಕು ರೀ. ಹಸಿ ಕರಿಬೇವು ಇದ್ರೆ ನಡಿತೈತಿ, ಒಣ ಕರಿಬೇವು ಇದ್ರೆ ನಡಿತೈತಿ. ಒಂದು ಗ್ಲಾಸ್ ನೀರು ಬೇಕು, ಕರಿಬೇವು ಅಷ್ಟೇ, ಮತ್ತೇನು ಜಾಸ್ತಿ ಏನು ಬೇಕಾಗಲ್ಲ. ಜಾಸ್ತಿ ಏನು ಅವು ಬೇಕು ಇವು ಬೇಕು ಅನ್ನೋದೆಲ್ಲ, ಬರೀ ಕರಿಬೇವು ಇತ್ತಂದ್ರೆ ಸಾಕು. ಕರಿಬೇವು ಒಂದು ಸ್ವಲ್ಪ ನೀರು, ಒಂದು ಗ್ಲಾಸರ ತೊಗೋರಿ, ಒಂದು ಬಟ್ಲಾರ ತೊಗೋರಿ. ದಿನ ಚಹಾ ಕುಡಿಯೋ ಬದಲಿ ಈ ಥರ ಕರಿಬೇವನ್ನ ನೀರಾಗ ಹಾಕಿ ಕುದಿಸ್ಕೊಂಡು ಕುಡಿಯೋದು ಅಷ್ಟೇ. ನಾನು ಇಲ್ಲಿ ತೊಗೊಂಡು ನೋಡಿರಿ, ಇದು ಇವತ್ತಿನಿಂದ ಸ್ಟಾರ್ಟ್ ಮಾಡ್ಬೇಕಂತೀನಿ ಅಂದ್ಕೊಂಡಿನಿ. ನೋಡಮ್ಮ ಏನು ಮುಂದಾರ ಇದನ್ನು ಜಾಸ್ತಿ ಕುಡಿದು ಅವಾಗರಿ ಕೂದಲು ಜಾಸ್ತಿ ಉದ್ದು ಬರ್ತವೆ ಏನಂತೇಳಿ. ಯಾಕಂದ್ರೆ ಸಕ್ಸಸ್ ಆಗೈತಿ ನಮ್ಮ ತಂಗಿಗೆ, ಅವಳಿಗೆ ದಟ್ಟನು ಬಂದವು ಕೂದಲು, ಉದ್ದನು ಬಂದವು. ಮೊದ್ಲು ಆಕಿಗೆ ಎಲ್ಲ ಕೂದಲ ಉದುರಿ ನನ್ನ ತಲೆಯಾಗ ಎಷ್ಟು ಉಳ್ದಾವಲ್ಲ ಅಷ್ಟೇ ಇದ್ದು. ಹಾಗಾಗಿ ಅವಳು ಇದನ್ನೆಲ್ಲ ಕಂಟಿನ್ಯೂ ಆಗಿ ದಿನ ಮಾಡ್ಲಿಕತ್ತಾಳ. ಕರಿಬೇವು ಕುದಿಸ್ಕೊಂಡು ನೀರು, ಅದ್ರದ್ದು ನೀರನ್ನು ಸೋಸ್ಕೊಂಡು ಕುಡಿತಾಳತ್ತ ದಿನ ಬೆಳಗ್ಗೆ ಮತ್ತು ಸಂಜೆಗೆ. ಹಾಗೆ ನಾನು ಮಾಡ್ಬೇಕಂತ ಅಂದ್ಕೊಂಡು ಮಾಡಾತೀನಿ. ನೋಡಮ್ರಿ, ಒಂದಷ್ಟು ದಿನ ಆದ ಬಳಿಕ ಇದರ ರಿಸಲ್ಟ್ ಏನಾಗ್ತದೆ ಅಂತೇಳಿ ಗೊತ್ತಾಗ್ತೈತಿ ನಿಮಗೂ, ಹೇಳ್ತೀನಿ ನಾನು. ಕುದಿಲಿಕತ್ತದಿಲ್ಲಿ. ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಏನಿರ್ತದಲ್ಲ ರೀ, ಪ್ಯೂರ್ ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಕರಿಬೇವು ಹಾಕಿ ಅದನ್ನು ಕುದಿಸಿ ಅದನ್ನು ಒಂದು ಸ್ವಲ್ಪ ತಲೆಗೆ ಹಚ್ಕೊಂಡ್ರೆ ಬೇಗ ರಿಸಲ್ಟ್ ಬರ್ತದೆ ರೀ. ಕೂದಲ ದಟ್ಟನೂ ಆಗ್ತವೆ ಮತ್ತು ಉದ್ದನೂ ಆಗ್ತವೆ. ನಾನು ಇದನ್ನು ಮೊದಲೊಂದು ಸಾರಿ ಟ್ರೈ ಮಾಡಿದ್ದೆ, ಆದ್ರೆ ಭಾಳ ದಿನ ಮಾಡಲಿಲ್ಲ ರೀ, ಒಂದು 8 ದಿನ ಅಷ್ಟೇ ಮಾಡಿಬಿಟ್ಟೆ. ಆದ್ರೆ ಜಾಸ್ತಿ ದಿನ ಮಾಡಿದೆವು ಅಂದ್ರೆ ನಮ್ಗೆ ಅದರ ರಿಸಲ್ಟ್ ಗೊತ್ತಾಗ್ತೈತಿ. ನೀವು ಒಂದು ಸಾರಿ ಟ್ರೈ ಮಾಡಿರಿ, ಈ ಟಿಪ್ಸ ನಿಮ್ಗೆ ಹೆಲ್ಪ್ ಆಗ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you, ಕರಿಬೇವು ಕುದಿಸಿದ್ದು ನಾನು ಸೋಸಿ ಕುಡ್ದೆ, ಆದರೆ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ.
ಧನ್ಯವಾದ. ಹೀಗೆ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿರಿ.
ಮತ್ತು ನೆಕ್ಸ್ಟ್ ಸಾರಿ ತೋರಿಸ್ತೀನಂತ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.